ಎರಡು ಸಾವಿರ ಇಪ್ಪತ್ತೈದರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು ಹನ್ನೊಂದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಅಸ್ತಮಿಸುತ್ತಾರೆ. ಇದು ಮೂವತ್ತೆಂಟು ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ಕನ್ಯಾ ರಾಶಿ. ಶನಿಯು ಕನ್ಯಾರಾಶಿ ಕನ್ಯಾಲಗ್ನದ ಆರನೇ ಭಾವದಲ್ಲಿ ಅಸ್ತರಾಗುತ್ತಿದ್ದಾರೆ. ಆರನೇ ಭಾವವು ರೋಗ, ವ್ರಣ, ಶತ್ರುಗಳನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ಕನ್ಯಾ ರಾಶಿಯವರು ಆರೋಗ್ಯದ ಹೆಚ್ಚಿನ ಕಾಳಜಿ ವಹಿಸಬೇಕು. ಆಸ್ಪತ್ರೆಯ ತಿರುಗಾಟವಿರುವುದು. ಕುಟುಂಬದವರಿಗೆ ಮತ್ತು ಆತ್ಮೀಯರಿಗಾಗಿ ತುಂಬಾ ಹಣ ಖರ್ಚಾಗುವುದು. ಹಾಗಾಗಿ ಆಲೋಚನೆಯಲ್ಲಿ ನಿದ್ರಾಭಂಗವಾಗಬಹುದು. ಜಗಳಗಳನ್ನು ಮಾಡಬೇಡಿ. ಸಾಲ ತೆಗೆದುಕೊಳ್ಳುವುದು, ಕೊಡುವುದು ಮಾಡಬೇಡಿ. ಕೋರ್ಟ್ ಕೇಸ್ಗಳನ್ನು ಅವಾಯ್ಡ್ ಮಾಡಿ. ಒಂದು ವೇಳೆ ಸಮಸ್ಯೆಗಳಿದ್ದರೂ ಅದು ಮುಂದೂಡುವುದು, ಹಾಗೆಂದು ಬೇಸರ ಮಾಡುವುದು ಬೇಕಿಲ್ಲ. ಏಕೆಂದರೆ ಶನಿಯ ಹಸ್ತದ ಸಮಯದಲ್ಲಿ ಬಂದ ನಿರ್ಣಯ ನಿಮ್ಮ ಪರವಾಗಿ ಇಲ್ಲದೆ ಇರಬಹುದು. ನಿಮ್ಮ ಮಕ್ಕಳ ಆರೈಕೆ ಮಾಡಿ. ಹರೆಯದ ಮಕ್ಕಳ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯವಾಗುವುದು. ನಿಮ್ಮ ಆರೋಗ್ಯದ ಪರಿಸ್ಥಿತಿ ತಾತ್ಕಾಲಿಕವಾಗಿ ಕ್ಷೀಣಿಸುವುದು. ಪಾದಗಳಿಗೆ ಗಾಯವಾಗುವ ಸಾಧ್ಯತೆ. ಲೋನ್ ವಿಷಯದಲ್ಲಿ ಸಮಸ್ಯೆಗಳಾಗಬಹುದು, ಅಂದರೆ ಲೋನ್ ತಡವಾಗಬಹುದು, ಬರಬೇಕಿದ್ದ ಕಂತು ವಿಳಂಬವಾಗಬಹುದು. ಇದರಿಂದಾಗಿ ನೀವು ಸಮಸ್ಯೆಯನ್ನು ನಿವಾರಿಸುವಲ್ಲಿ ನಿಮ್ಮ ಕುಟುಂಬದವರಿಗೆ ಸಮಯ ಕೊಡಲು ಆಗುವುದಿಲ್ಲ. ಸಾಲ ತೀರಿಸುವಲ್ಲಿ ವಿಳಂಬ ಕಾಣುವುದು. ಆರನೇ ಮನೆಯ ಶನಿಯು ದುಃಖ ಕಷ್ಟಗಳನ್ನು ಮೊದಲಲ್ಲಿ ನೀಡಿದರೂ ನಂತರದಲ್ಲಿ ಪರಿಹರಿಸುವರು. ವೃತ್ತಿ ಅಪೇಕ್ಷೆಯಲ್ಲಿರುವವರು ಕ್ಷಮಿಕರು, ನಿಷ್ಠಾವಂತರಾಗಿದ್ದರೆ ನೀವು ನಿರೀಕ್ಷಿಸಿದಂತಹ ಉತ್ತಮ ಸ್ಥಾನಮಾನ ದೊರೆಯುವುದು. ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲ ಸಮಸ್ಯೆಗಳನ್ನು ಇತರರಿಗೆ ಹೇಳುವುದರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುವುದು. ನಿಮ್ಮ ತಮ್ಮನಿಂದ ನಿಮಗೆ ಸಮಸ್ಯೆಗಳು ಬರಬಹುದು. ಹಣಕಾಸಿಗಾಗಿ ಶಾರ್ಟ್ಕಟ್ಗಳನ್ನು ಬಳಸಬೇಡಿ. ಪರಿಹಾರ: ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳಿ. ನಿತ್ಯ ಸೂರ್ಯ ನಮಸ್ಕಾರ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.